Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವೃಂದ ಎಲ್ಲ ಸತ್ಯನೂ ಹೇಳಿ, ಇವಾಗ ಆಲ್ರೆಡಿ ಅವ್ರದ್ದು ಮದ್ವೆ ಆಗಿದೆ, ಅವ್ರ ಮಧ್ಯೆ ನಾವು ಹೋಗೋದ್ ಬೇಡ, ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡು ಬ್ರೋ ಅಂತ ವಿವೇಕ್ ಕೇಳ್ತಾಳೆ. ಈ ಕಡೆ ಕಾವೇರಿ ಮತ್ತೆ ಅಗಸ್ತ್ಯ ಇಬ್ರಿಗೂ ತುಂಬಾನೇ ಖುಷಿ ಆಗುತ್ತೆ. ಅದೇ ಖುಷಿಯಲ್ಲಿ ಟೆರಸ್ ಮೇಲೆ ಅಗಸ್ತ್ಯ ಹೋಗಿ ಕಾವೇರಿನ ಕರ್ಸ್ಕೊಂತಾನೆ. ಕಾವೇರಿ ಓಡ್ ಬಂದು ಅಗಸ್ತ್ಯನ ತಪ್ಕೊಂತಾಳೆ. ಸಮಾಧಾನ ಮಾಡ್ಕೊಳ್ಳಿ ಹೆಂಡ್ತಿ, ಎಲ್ಲ ಒಳ್ಳೇದೇ ಆಯ್ತಲ್ವಾ, ಯಾಕೆ ಇಷ್ಟೊಂದು ಅಳ್ತಾ ಇದ್ದೀರಾ, ದೇವ್ರು ನಮ್ ಕಡೆ ಇದ್ದಾನೆ ಅಂತ ಅಗಸ್ತ್ಯ ಹೇಳ್ತಾನೆ. ಆದ್ರೂ ನಾನು ಇದನ್ನ ನಿಮ್ಮ ಹತ್ರ ಹೇಳ್ಕೊಳ್ಳೇಬೇಕು ಸರ್, ವೃಂದ ಅವರು ಪ್ರಾಣ ಹೋಗೋ ಪರಿಸ್ಥಿತಿಯಲ್ಲಿ ಇದ್ದಾಗ ನಮ್ಮಪ್ಪನೇ ನನಗ್ ನೆನಪು ಬಂದ್ಬಿಟ್ರು ಅಂತ ಹೇಳ್ಕೊಂಡು ಅಳ್ತಾ ಇರ್ತಾಳೆ. ಅಗಸ್ತ್ಯ ಸಮಾಧಾನ ಮಾಡ್ಕೊಳ್ಳಿ ಹೆಂಡ್ತಿ, ಇವಾಗೆಲ್ಲ ಸರಿ ಆಯ್ತಲ್ಲ ಅಂತ ಹೇಳ್ತಾನೆ. ನಾನು ಆ ಹುಡುಗನ್ ಮುಖಾನು ನೋಡ್ದೆ, ಎಷ್ಟೆಲ್ಲಾ ನಿರೀಕ್ಷೆ ಇಟ್ಕೊಂಡಿದ್ದೆ ಸರ್, ಆದ್ರೆ ಅವ್ರ ಕೊನೆಗೆ ಮೋಸ ಮಾಡ್ಬಿಟ್ರು. ನಮ್ಮ ಅಪ್ಪಂಗೆ ಅದು ಎಷ್ಟು ಕಷ್ಟ ಆಗಿರ್ಬೋದು ಸರ್, ಅವ್ರೆಷ್ಟು ನೋ ಇದ್ರು ಅಂತ ನೆನ್ಸ್ಕೊಂಡ್ರೇನೆ ತುಂಬಾನೇ ಬೇಜಾರಾಗುತ್ತೆ ಸರ್ ಅಂತ ಹೇಳ್ಕೊಂಡ್ ಕಾವೇರಿ ತುಂಬಾನೇ ಅಳ್ತಾ ಇರ್ತಾಳೆ. ಈ ಕಡೆ ಅಗಸ್ತ್ಯ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.